ಹಾಯ್ ಹಲೋ ನಮಸ್ಕಾರ, Vijay Shali ಚಾನಲ್ಗೆ ಸ್ವಾಗತ. ಇವತ್ತು ನಾನು ಜೋಳದ ಹಿಟ್ಟಿನಿಂದ noodles ಮಾಡಿ ತೋರಿಸ್ತಾ ಇದ್ದೀನಿ. noodles ಅಂದರೆ ಮಕ್ಕಳಿಗೆ ದೊಡ್ಡವ್ರಿಗೆ ತುಂಬ ಇಷ್ಟ ಆಗುತ್ತೆ ರೀ. ಅದಕ್ಕೆ ಇವತ್ತು ನಾನು ಹೆಲ್ದಿಯಾಗಿರಲಿ ಅಂತ ಜೋಳದ ಹಿಟ್ಟಿನಿಂದ noodles ಮಾಡಿ ತೋರಿಸ್ತಾ ಇದ್ದೀನಿ ರೀ. ಒಂದು ಕಪ್ಪ ಜೋಳದ ಹಿಟ್ಟು ಸೋಸಿ ಇಟ್ಕೊಂಡಿನಿ ರೀ. ಇದನ್ನು ಒಂದು ಸ್ವಲ್ಪ ಉಪ್ಪು ಹಾಕ್ಕೋತೀನಿ ರೀ. ಒಂದೆರಡು ಬಟ್ಲಾಗಷ್ಟು ನೀರು ಕಾಯ್ಲಕ್ಕೆ ಇಟ್ಕೊಂಡಿನಿ ರೀ. ನೀರು ಈ ಥರ ಕುದಿಬೇಕು ನೋಡ್ರಿ. ಇದು ಕುದಿಯೋ ನೀರನ್ನೇ ಈ ಹಿಟ್ಟಿಗೆ ಹಾಕೊಂಡು ಕಲಸ್ಕೊತೀನಿ ರೀ. ನೋಡ್ರಿ, ಇದನ್ನು ಹಾಕೋತೀನಿ ರೀ. ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಂಡು ಇದನ್ನು ರೊಟ್ಟಿ ಮಾಡೋ ಅದಕ್ಕೆ ಹೆಂಗೆ ಜೋಳದ ಹಿಟ್ಟು ರೊಟ್ಟಿ ಮಾಡ್ತೀವಲ್ರಿ ಆ ಥರ ಕಲಸ್ಕೋತೀವಲ್ರಿ ರೊಟ್ಟಿ ಮಾಡಾಗ, ಆ ಥರ ಇದನ್ನು ಕಲಸ್ಕೋಬೇಕು ನೋಡ್ರಿ. ಈ ರೀತಿ ಹಿಟ್ಟ ನಾದ್ಕೊಂಡಿನಿ ಎಲ್ಲಾನು. ಈಗ ಇದನ್ನು ನೋಡ್ರಿ, ಇದನ್ನು ಈ ಚಕ್ಲಿ ಸಾಚೆ ಇರ್ತದಲ್ರಿ ಅದಕ್ಕೆ ಹಾಕೋತೀನಿ. ಈಗ ಇಡ್ಲಿ ಪ್ಲೇಟ್ ತೊಗೊಂಡಿನಿ ರೀ. ಆ ಇಡ್ಲಿ ಪ್ಲೇಟಿಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೋತೀನಿ. ಈಗ ಈ ಇಡ್ಲಿ ಪ್ಲೇಟಿನ ಮ್ಯಾಗ ಇದನ್ನು ಹಾಕೋತೀನಿ ರೀ. ನಾನು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಈಗ ಇದನ್ನು ಕುದಿಲಕ್ಕೆ ಇಡ್ತೀನಿ ರೀ. ಇಡ್ಲಿ ಪಾತ್ರೆ ಒಳಗೆ ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಕುದಿಸ್ಕೋಬೇಕ್ರಿ. ಹತ್ತು ಹದಿನೈದು ನಿಮಿಷ ಕುದ್ರೆ ಸಾಕು. ಈಗ ಬಟಾಣಿ, ಕಾಲಿಫ್ಲವರ, ಕ್ಯಾರೆಟ್ ಮತ್ತು ಒಂದೆರಡು ಬೀನ್ಸ್ನ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಅವನ್ನ ಈಗ ನೀರಲ್ಲಿ ಹಾಕಿ ಒಂದು ಐದು ನಿಮಿಷ ಕುದಿಸ್ಕೋತೀನಿ. ಈಗ ಒಗ್ಗರಣೆ ಮಾಡ್ಕೊಳಕ್ಕೆ ಒಂದು ಬಾಣಲಿ ಇಟ್ಕೊಂಡೀನಿ ರೀ. ಅದಕ್ಕೆ ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋತೀನಿ. ಸಾಸಿವೆ ಜೀರಿಗೆ ಹಾಕೋತೀನಿ. ಈಗ ಈರುಳ್ಳಿ ಹಾಕೋತೀನಿ ರೀ. ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ. ಈಗ ಒಂದು ಟೊಮೆಟೊ ಹಾಕೋತೀನಿ ರೀ. ಒಂದು ಸಣ್ಣದಾಗಿ ಹೆಚ್ಕೊಂಡಿರುವಂಥ ಕ್ಯಾಪ್ಸಿಕಮ್ ಹಾಕೋತೀನಿ ರೀ. ಈಗ ಎಲ್ಲ ತರಕಾರಿನ ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ರಿ, ಅದನ್ನು ಹಾಕೋತೀನಿ. ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕೊಂಡಿನಿ. ಉಪ್ಪು ಹಾಕೋತೀನಿ ರೀ. ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿನ ಹಾಕೋತೀನಿ. ಈಗ ಒಂದು ಸ್ವಲ್ಪ ಧನಿಯಾ ಪೌಡ್ರನ್ನ ಹಾಕೋತೀನಿ ರೀ. ಮ್ಯಾಗಿ ಮ್ಯಾಜಿಕ್ ಮಸಾಲಾನ ಹಾಕೋತೀನಿ. ಈಗ ಬೇಯಿಸಿ ಇಟ್ಕೊಂಡಿದ್ನಲ್ರಿ ಜೋಳದ ಹಿಟ್ಟಿನಿಂದ ಮಾಡಿದ್ದು, ಅದನ್ನು ಹಾಕೋತೀನಿ noodles. ಈಗ ಎಲ್ಲನೂ ಈ ರೀತಿ ಮಿಕ್ಸ್ ಮಾಡ್ಕೋತೀನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ರೀ. ತುಂಬ ಟೇಸ್ಟಿ ಆಗಾಗತ್ತೆ ರೀ. ಮಕ್ಕಳಂತೂ ತುಂಬ ಇಷ್ಟಪಡ್ತಿರ್ತಾರೆ. ಅವ್ರಿಗಿದು ಜೋಳದ ಹಿಟ್ಟಿನಿಂದ ಮಾಡ್ಯಾರ ಅಂತ ಗೊತ್ತೇ ಆಗಲ್ರಿ, ಅಷ್ಟು ಟೇಸ್ಟಿಯಾಗಿ ಆಗುತ್ತಿದು. ಮ್ಯಾಗ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊತೀನಿ ರೀ. ಜೋಳದ ಹಿಟ್ಟಿನ ಮ್ಯಾಗಿ ನೋಡ್ರಿ ಈ ರೀತಿ ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿ ರೆಡಿ ಆಗೈತ್ರಿ. ನೀವು ಮಕ್ಕಳಿಗೆ ರೊಟ್ಟಿ ಪಲ್ಯ ತಿಲ್ಲಾರ್ದಾಗ ಈ ರೀತಿ ಮಾಡ್ಕೊ ಮಾಡಿ ಕೊಡ್ಬೋದ್ರಿ. ತುಂಬ ಟೇಸ್ಟಿ ಆಗುತ್ತೆ ರೀ. ಒಂದ್ಸಲ ಖಂಡಿತನೂ ಈ ರೀತಿ ನೀವು ಟ್ರೈ ಮಾಡಿ ನೋಡ್ರಿ, ತುಂಬ ಚೆನ್ನಾಗಿ ಅನ್ಸುತ್ತೆ ರೀ. ಈ ರೆಸಿಪಿ ನಿಮಗೇನಾದ್ರೆ ಲೈಕ್ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.